ಇನ್ನು ಗದಗ ಬೆಟಗೇರಿಯಲ್ಲಿ ಕತ್ತಲಾದರೆ ಸಾಕು ಭಯ ಶುರುವಾಗತ್ತೆ. ಯಾಕಂತಂದ್ರೆ ಸ್ಟ್ರೀಟ್ ಲೈಟ್ ಇದೆ ನಿಜ, ಆದ್ರೆ ಬೆಳಕೇ ಇಲ್ಲ, ಪವರ್ ಸಪ್ಲೈ ಇಲ್ಲ. ಬೀದಿ ದೀಪಗಳ ನಿರ್ವಹಣೆ ಕೊರತೆಯಿಂದಾಗಿ ಕತ್ತಲೆಯ ಭಾಗ್ಯ ಜನರಿಗೆ. ಗದಗ ಬಸ್ ನಿಲ್ದಾಣ, ಡಿಸಿ ಸರ್ಕಲ್, ಭೀಷ್ಮಕೆರೆ ರಸ್ತೆ, ತಹಶೀಲ್ದಾರ್ ಕಚೇರಿಯ ಬಳಿ ಬೀದಿ ದೀಪಗಳೇ ಮಾಯ ಆಗಿದೆ. ರಾತ್ರಿಯ ವೇಳೆ ಸಂಚಾರಕ್ಕೆ ಸಾರ್ವಜನಿಕರು ಹೆದರ್ತಾ ಇದ್ದಾರೆ, ಆತಂಕ ಉಂಟಾಗಿದೆ. ಕಳ್ಳರು, ಬೀದಿ ನಾಯಿಗಳ ಕಾಟ ಬೇರೆ. ಇಂಥದ್ರಲ್ಲಿ ಮಹಿಳೆಯರು ಓಡಾಡಕ್ಕಾಗತ್ತಾ? ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎದುರು ಸಾರ್ವಜನಿಕರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ವಿದ್ಯುತ್ ಕಂಬ ಇದೆ, ಆದರೆ ಪವರ್ ಸಪ್ಲೈ ಇಲ್ಲ, ಹಾಗಾಗಿ ಕತ್ಲು. ರಾತ್ರಿ ಆದರೆ ಸಾಕು ಇಲ್ಲಿನ ಜನರಿಗೆ ಭಯ ಶುರುವಾಗತ್ತೆ. ಯಾಕಂತಂದ್ರೆ ಕಳ್ಳರ ಕಾಟ ಒಂದು ಕಡೆ, ಬೀದಿ ನಾಯಿಗಳ ಕಾಟ ಮತ್ತೊಂದು ಕಡೆ, ಮಹಿಳೆಯರು ಓಡಾಡೋ ಹಾಗೇನೇ ಇಲ್ಲ. ಹೇಗ್ ನಾವು ಜೀವನ ಮಾಡೋದು ಅಂತ ಸಾರ್ವಜನಿಕರು ಅಳಲ್ ತೋಡ್ಕೊಳ್ತಾ ಇದ್ದಾರೆ. ಗದಗ ಬೆಟಗೇರಿಯ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ವಿದ್ಯುತ್ ಕಂಬ ಇದೆ, ಲೈಟ್ ಇದೆ ನಿಜ, ಆದ್ರೆ ಪವರ್ ಸಪ್ಲೈ ಇಲ್ಲ, ಹಾಗಾಗಿಯೇ ಕತ್ತಲು, ಬೆಳಕಿಲ್ಲ, ಕೆಟ್ಟು ಹೋಗಿದಾವೆ ಬೀದಿ ದೀಪಗಳು. ಬೀದಿ ದೀಪಗಳ ನಿರ್ವಹಣೆ ಕೊರತೆನೇ ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ತಿದ್ದಾರೆ ಸಾರ್ವಜನಿಕರು. ಗದಗ ಬಸ್ ನಿಲ್ದಾಣ ಇರಬಹುದು, ತಹಶೀಲ್ದಾರ್ ಕಚೇರಿ ಬಳಿ ಇರಬಹುದು, ಬೀದಿ ದೀಪಗಳದ್ದೇ ಸಮಸ್ಯೆ. ರಾತ್ರಿಯ ವೇಳೆ ಸಾರ್ವಜನಿಕರು ಸಂಚಾರಕ್ಕೆ ಆತಂಕ ಪಡಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಕತ್ತಲಾದ್ರೆ ಸಾಕು ಇಲ್ಲಿನ ಜನ ಹೊರಬರೋದಿಕ್ಕೆ ಭಯ ಪಡ್ತಾ ಇದ್ದಾರೆ.
ಗದಗ್ ಬೆಟಗೇರಿ ಅಕ್ಷರಶಃ ಕತ್ತಲೆಯಲ್ಲಿ ಮುಳುಗಿದೆ. ಕಳೆದ ಕೆಲ ತಿಂಗಳುಗಳಿಂದ ಬೀದಿ ದೀಪಗಳ ನಿರ್ವಹಣೆ ಸರಿಯಾಗಿ ಆಗದೇ ಇರೋದು ಬಹುತೇಕ ಬಡಾವಣೆಗಳಲ್ಲೂ ಇದೇ ರೀತಿ ಕತ್ತಲೆಯಲ್ಲಿದೆ. ನಾವೀಗ ನಗರದ ಪ್ರಮುಖ ರಸ್ತೆಗಳಲ್ಲಿ ಒಂದಾಗಿರ್ತಕ್ಕಂತಹ ಹೊಸ ಬಸ್ ನಿಲ್ದಾಣದ ರಸ್ತೆಯಲ್ಲಿದ್ದೇವೆ. ಇಲ್ಲೂ ಕೂಡ ತಾವು ನೋಡ್ತಾ ಇದ್ದೀರಿ, ಬಹುತೇಕ ಈ ರಸ್ತೆ ನನ್ನ ಬಲಗಡೆಯನ್ನು ಗಮನಿಸ್ತಾ ಇದ್ದೀರಿ, ಬಹುತೇಕ ಆ ಬೀದಿ ದೀಪಗಳು ಬಂದಾಗಿವೆ. ತಿಂಗಳಿಗೆ ಎಂಟು ಲಕ್ಷ ರೂಪಾಯಿಯನ್ನ ಈ ನಿರ್ವಹಣೆಗೆ ಬಳಸ್ತಾರೆ. ಆದ್ರೆ ಆ ಹಣ ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ. ಈಗಲೂ ಕೂಡ ಅಂದ್ರೆ ಯಾವುದೇ ಈ ಕಂಪ್ಲೇಂಟ್ ಕೊಟ್ಟರು ಕೂಡ ಇಲ್ಲಿ ಯಾರು ಬಂದು ಆ ಇದನ್ನ ಕಿವಿಗೆ ಹಾಕೊಳ್ತಾ ಇಲ್ಲ. ಸಂಗಮೇಶ್ ಎಂಟರ್ಪ್ರೈಸಸ್ ಅಂತ ಹೇಳಿ ಎಂಟು ತಿಂಗಳ ಹಿಂದೆ ಈ ನಿರ್ವಹಣೆಯ ಗುತ್ತಿಗೆಯನ್ನು ಪಡೆದಿತ್ತು. ಆ ಗುತ್ತಿಗೆ ಈಗ ಸಂ ಮುಗಿದಿರ್ತಕ್ಕಂಥದ್ದು. ಅವರಿಗೆ ತಿಂಗಳಿಗೆ ಎಂಟು ಲಕ್ಷ ರೂಪಾಯಿ ಪಾವತಿಸಿ ಆ ಅದೇ ನಿರ್ವಹಣೆ ಮಾಡ್ಲಿಕ್ಕೆ ಆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಕೆಲ ಸ್ಥಳೀಯರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ.
ಲೈಟ್ ಕಾಣ್ತಾ ಇಲ್ಲ. ಸ್ಪೀಡಾಗಿ ಬರೋ ಗಾಡಿ ಅಲ್ಲಿ ಏನಾದ್ರು ಸ್ಕಿಡ್ ಆಗಿ ಬಿದ್ದರೆ ಆಗಿದ್ದೇ ಉಂಟು, ಆಲ್ರೆಡಿ ಆಗಿದ್ದಾವೆ. ಅದನ್ನ ಯಾರು ಗಮನಕ್ಕೆ ತರಬೇಕು ಅನ್ನೋದು ನಾವು ಆಟೋ ಸ್ಟ್ಯಾಂಡ್ನವ್ರು ಎಲ್ಲರೂ ಕೂಡಿ ಒಂದ್ಸಲ ಮನವಿ ಕೊಟ್ಟಿದ್ವಿ. ಅದ್ರದ್ದು ಇನ್ನೂ ಏನು ಈ- ಅದಕ್ಕೆ ಯಾರು ಕೇರ್ ಮಾಡೋರೇ ಇಲ್ದಂಗೆ ಆಗ್ಬಿಟ್ಟಿದೆ.
ಇದು ಒಂದು ವರ್ಷ ಆತ್ರಿ. ಒಂದು ವರ್ಷದೊಳಗೆ ಒಂದು ಆರು ದಿವಸ ಕರೆಂಟ್ ಇರ್ತೈತಿ, ಮತ್ತೊಂದು ತಿಂಗಳು ಹೋಗ್ಬಿಡ್ತೈತಿ, ಮತ್ತೊಂದು ಆರು ದಿವಸ ಕರೆಂಟ್ ಇರ್ತೈತಿ, ಮತ್ತೊಂದು ತಿಂಗಳು ಹೋಗ್ಬಿಡ್ತೈತಿ, ಹಿಂಗಾಗತ್ತೆ. ಇಲ್ಲಿ ಏನಾಯ್ತು ಸರ್, ಲೇಡೀಸ್ ಅಡ್ಡಾಡೋದು ಭಾಳ ಸಮಸ್ಯೆ ಆಗ್ಬಿಟ್ಟೈತಿ. ಲೇಡೀಸ್ ಅಡ್ಡಾಡಿರ್ತಾರ, ಕೆಲವೊಬ್ರು ಕಳ್ಳರು ಅದನ್ನ ಲೈಟ್ ಹೋಗಿದ್ದನ್ನ ದು- ಉಪಯೋಗ ಮಾಡ್ಕೊಳತ್ತಾರ. ಯಾವ ರೀತಿ ಅಂದ್ರೆ, ಅವ್ರ ಹೋಗೋ ಮುಂದೆ ಮೊಬೈಲ್ ಕಸ್ಕೊಂಡು ಹೋದೆ ಅಥವಾ ಅವ್ರ ಸೆರಗಿಗೆ ಕೈ ಹಾಕೋದೆ, ಈ ಟೈಪ್ ಮಾಡ್ಕೆ ಭಾಳ ಆಗ್ಯಾವ್ರಿ. ಭಾಳ ಮಂದಿ ನಾವು ಹಿಡಿದು ಹೊಡೆದನು ಕಳ್ಸೀವಿ.
ಮೇನ್ ಬಾಗಿಲದಾಗ ನೀವು ಒಳಗಲಿದ್ದು ಬರೋರ್ಗೆ, ಹೊರಗಲಿದ್ದು ಹೋಗೋರ್ಗೆ ಕತ್ತಲ್ದಾಗ ಕಾಣಂಗಿಲ್ರಿ. ಒಂದಕ್ಕೊಂದು ಬಂದು ಆಕ್ಸಿಡೆಂಟ್ ಆಗತ್ತವ್ರಿ. ಇದು ಪ್ರಾಬ್ಲಮ್ ಭಾಳ ವರ್ಷದಿಂದ ಚಾಲೂ ಐತ್ರಿ. ಅವ್ರು ಕೇಳಿದ್ರೆ ಅಂತ ಹೇಳಿದ್ರೆ ನಮ್ ಕೇಬಲ್ ಹೋಗೈತಿ, ಅವ್ರ ತೆಗ್ಗ ಕಡೆಯವ್ರಿಗೆ ಸಂಬಂಧ, ಅದು ನಮ್ಗ್ ಸಂಬಂಧ ಇಲ್ಲ ಅಂತಾರ. ದಯವಿಟ್ಟು ಇದು ಕೆಲಸ ಲಘು ಮಾಡ್ಕೊಡ್ರಿ.
ಇದು ಜನರ, ಸ್ಥಳೀಯರ ಆಕ್ರೋಶ. ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.